ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಹಾರೋಹಳ್ಳಿ ಗ್ರಾಮದ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯವು ಪ್ರಾಚೀನ ಹಾಗೂ ಪ್ರಸಿದ್ಧ ದೇವಾಲಯವಾಗಿದ್ದು ಈ ಕ್ಷೇತ್ರದಲ್ಲಿ ಶ್ರೀ ಅರುಣಾಚಲೇಶ್ವರ ಮತ್ತು ಶ್ರೀ ಪ್ರಸನ್ನ ಪಾರ್ವತಿ ಅಮ್ಮನವರ ಸಮೇತ ಹಾಲಿ 56 ದೇವತೆಗಳನ್ನು ಪ್ರತಿಷ್ಠಾಪಿಸಲಾಗಿದ್ದು ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ದೇವಾಲಯಕ್ಕೆ ಬರುತ್ತಾರೆ. ಆದರೂ ದೇವಾಲಯದ ಸಮೀಪದಲ್ಲಿ ಯಾವುದೇ ಹೋಟೆಲ್ಗಳು ಇಲ್ಲದ ಕಾರಣ ಭಕ್ತಾದಿಗಳು ಊಟ ಉಪಚಾರ ಹಾಗೂ ಕುಡಿಯುವ ನೀರಿಗಾಗಿ ಪರದಾಡುತ್ತಾರೆ. ದೇವಾಲಯದ ಆಡಳಿತ ಮಂಡಳಿಯವರು ದೇವಾಲಯದಲ್ಲಿ ನಡೆಯುವ ವಿಶೇಷ ಜಾತ್ರಾ ಸಮಯಗಳಲ್ಲಿ ಮಾತ್ರ ಪ್ರಸಾದ ವ್ಯವಸ್ಥೆ ಮಾಡುತ್ತಾ ಬಂದಿದ್ದು ಉಳಿದ ದಿನಗಳಲ್ಲಿ ಅನ್ನದಾಸೋಹ ನಡೆಸಲು ಆಗುತ್ತಿಲ್ಲ. ಆದ್ದರಿಂದ ದೇವಾಲಯದ ಆಡಳಿತ ಮಂಡಳಿಯು ಈ ವರ್ಷದ ಮಹಾಶಿವರಾತ್ರಿ ಅಂದರೆ ದಿನಾಂಕ 26/2/2025ರಿಂದ ಶಾಶ್ವತ ಪ್ರಸಾದ ಮತ್ತು ಮಹಾದಾಸೋಹ ಕಾರ್ಯಕ್ರಮವನ್ನು ಪ್ರಾರಂಭಿಸಲು ಮುಂದಾಗಿದೆ. ಆದ್ದರಿಂದ ಭಕ್ತ ಮಹಾಶಯರು, ಸಾರ್ವಜನಿಕರು, ಆಸ್ತಿಕ ಮಹಾಶಯರು ಈ ಶಾಶ್ವತ ಮಹಾ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನ ಹಾಗೂ ಧಾನ್ಯಗಳ ರೂಪದ ಸಹಾಯ ಮಾಡಿ ಈ ಮಹತ್ಕಾರ್ಯದಲ್ಲಿ ಭಾಗಿಗಳಾಗಬೇಕೆಂದು ಶ್ರೀ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎಂ ಮಲ್ಲಪ್ಪನವರು ಮನವಿ ಮಾಡಿಕೊಂಡರು.
ವಿಚಾರ, ನಮ್ಮ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಬೆಂಗಳೂರು ಕಡೆಯಿಂದ, ಕನಕಪುರ, ರಾಮನಗರ ಕಡೆಯಿಂದ, ಜೊತೆ ಹಾರೋಹಳ್ಳಿ ತಾಲೂಕಿನಾದ್ಯಂತ ಜನಗಳು ಪ್ರತಿನಿತ್ಯ ದೇವಸ್ಥಾನಕ್ಕೆ ಬರ್ತಾರೆ. ಈ ದೇವಸ್ಥಾನದ ಆಜುಬಾಜು ದೇವಸ್ಥಾನ ಊರಿನ ಮಧ್ಯಭಾಗದಲ್ಲಿರೋದ್ರಿಂದ ಯಾವುದೇ ಹೋಟ್ಲು ಅಂಥದ್ದೇನೂ ಇಲ್ಲ. ಹಾಗಾಗಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಹಾಗೂ ಹಸಿದವರಿಗೆ ಅನುಕೂಲ ಆಗಲಿ ಅಂತೇಳಿ ದೇವಸ್ಥಾನದಲ್ಲಿ ಬಹಳ ಜನರ ಒತ್ತಾಸೆ ಮೇರೆಗೆ ಮಹಾ ಅನ್ನದಾಸೋಹವನ್ನು ಶುರು ಮಾಡ್ತಾಯಿದ್ದೀವಿ. ವರ್ಷದ 365 ದಿವಸನೂ ಈ ವರ್ಷದ ಶಿವರಾತ್ರಿಯಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ ಮಹಾ ಅನ್ನದಾಸೋಹ ಕಾರ್ಯಕ್ರಮ. ಮಧ್ಯಾಹ್ನದ ಬರ್ತಕ್ಕಂಥವರಿಗೆ ಬೆಳಿಗ್ಗೆ ಪ್ರಸಾದ, ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರು ಮುಂದಾಗಿದ್ದೇವೆ. ಆದ್ದರಿಂದ ದಯಮಾಡಿ ಭಕ್ತಾದಿಗಳು, ಸಾರ್ವಜನಿಕರು ದಯಮಾಡಿ ಈ ಮಹಾ ಅನ್ನದಾಸೋಹ ಕಾರ್ಯಕ್ಕೆ ತಮ್ಮ ತನು ಮನ ಧನ ಧಾನ್ಯ ರೂಪದ ಸಹಾಯ, ತರಕಾರಿ ರೂಪದ ಸಹಾಯವನ್ನು, ಧನರೂಪದ ಸಹಾಯವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಸಮಿತಿಯ ಪರವಾಗಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ ಸಾರ್ವಜನಿಕರು.